Hi friends, welcome to bhuvisvlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ತಾನೇ ಊಟ ಎಲ್ಲ ಆಯಿತು. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಇವತ್ತು ನಾವು ಹೊರಗಡೆ ಹೊರಟಿರೋದು ಒಂದು shopping ಮೇಳಗೆ. Mysore ಇನ kuvempu nagar ದಲ್ಲಿರುವ ಜಯಮ್ಮ ಗೋವಿಂದೇಗೌಡ ಚೌಟ್ರಿನಲ್ಲಿ ಒಂದು ಬಿಗ್ಗೆಸ್ಟ್ shopping ಮೇಳ ನಡೀತಾ ಇದೆ. ಈ shopping ಮೇಳದಲ್ಲಿ ಬ್ರ್ಯಾಂಡೆಡ್ clothes, ಹಾಗೆಯೇ ಶೂ, ಸ್ಲಿಪ್ಪರ್ಸು ಮತ್ತು ಬೆಲ್ಟ್ಗಳು, ಹೀಗೆ ಎಲ್ಲ ಬ್ರ್ಯಾಂಡೆಡ್ ಐಟಮ್ಸ್ ಮೇಲೂ ಕೂಡ ಆಫರ್ ನಡೀತಾ ಇದೆ. ಹಾಗಾಗಿ ಒಂದ್ಸರಿ ಅಲ್ಲಿ ಹೋಗಿ ನೋಡೋಣ ಯಾವ ಥರ ಇದೆ ಐಟಮ್ಸ್ ಎಲ್ಲ ಅಂತ ಹೊರಟಿದ್ದೀವಿ ಇವಾಗ. ಸೊ ಆ shopping ಮೇಳ ಯಾವ ಥರ ಇದೆ, ಹೇಗಿದೆ ಅದೆಲ್ಲ, ಅದು ಯಾವ ಪ್ರೈಸ್ನಲ್ಲಿ ನಮಗೆ ಅದನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ, ಹಾಗೆ ಕ್ವಾಲಿಟಿ ಆಗಲಿ ಪ್ರೈಸ್ ಆಗಲಿ ಯಾವ ಥರ ಇದೆ ಅನ್ನೋದನ್ನು ನಾನು ನಿಮಗೆ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊರಗಡೆ ಹೋಗ್ಬೇಕು ಅಂದಾಗ ಬುಕ್ ಹಿಡ್ಕೊಂಡು ಕೂತ್ಕೋತಾನೆ, ಮನೇಲಿ 10 ಸರಿ ಎಳ್ಸ್ಕೊತಾನೆ. ಎದ್ದೇಳು, ಎಷ್ಟು ಲೇಟ್ ಆಗುತ್ತೆ.
ಇಲ್ಲ, ನಾನು ಬರಲ್ಲ.
ಏ ಎದ್ದೇಳು.
ಪ್ಲೀಸ್.
ಸುಮ್ಮನೆ ಈಗ ಹೊರಡೋ ಟೈಮಲ್ಲಿ ಇದು ಮಾಡ್ಬೇಡ, ಎದ್ದೇಳು, ಬೇಗ ಹೋಗಿ ಬಂದ್ಬಿಡೋಣ. ಎದ್ದೇಳು ಕಂದ, ಎದ್ದೇಳು. ಎಲ್ಲಿ ನೋಡ್ಕೊಂಡ್ರು ಅಷ್ಟೇ. ನೋಡಿ, shopping ಮೇಳಗೆ ನಾನು ಬರಲ್ಲ, ನೀವಿಬ್ಬರೇ ಹೋಗಿ ಅಂತ ಹೇಳಿ ಬಚ್ಚಿಟ್ಕೋತಾ ಇದ್ದಾನೆ. ನೋಡಿ, ಬುಕ್ಸ್ ಎಲ್ಲ ಬೀಳ್ತಿದೆ ಯಶೋ. ಹ್ಞೂ ನಡಿ. ಇವಾಗ ನಾವು Jayamma Govindegowda conventional hall, Jayamma Govindegowda conventional hall ಹತ್ರ ಬಂದಿದ್ದೀವಿ. ಇಲ್ಲೇ ನೋಡಿ ಬಿಗ್ಗೆಸ್ಟ್ shopping ಮೇಳ ನಡೀತಾ ಇರೋದು. ಇದು ಯಾವಾಗ ಲಾಸ್ಟು ಇನ್ನೂ ಗೊತ್ತಿಲ್ಲ, ಒಳಗಡೆ ಹೋಗಿ ಕೇಳೋಣ.
ಇನ್ನೊಂದು 4-5 ಡೇಸ್ ಇರ್ಬೋದು.
ಇನ್ನೊಂದು 4-5 ಡೇಸ್ ಅಷ್ಟೇ ಅನಿಸುತ್ತೆ ಇಲ್ಲಿ ಮೋಸ್ಟ್ಲಿ ಮೇಳ ಇರೋದು, ಆಮೇಲೆ ಲಾಸ್ಟ್ ಆಗತ್ತೆ ಅನಿಸುತ್ತೆ. ನಮಗೆ ಸ್ವಲ್ಪ ಲೇಟಾಗಿ ಗೊತ್ತಾಯಿತು ಇಲ್ಲಿ ಈ ಥರ ಇದೆ ಅಂತ ಹೇಳಿ. ನೋಡೋಣ, ಈಗ ಒಳಗಡೆ ಹೋಗಿ ನೋಡೋಣ ಹೇಗಿದೆ ಕಲೆಕ್ಷನ್ಸ್ ಎಲ್ಲ ಅಂತ. ಎಲ್ಲಿ ತನಕ ಇರುತ್ತೆ ಇದು ಆಫರ್ ಎಲ್ಲ?
ಮ್ಯಾಮ್, 19thವರೆಗೂ.
19th ತನಕ
19thವರೆಗೂ ಇರುತ್ತೆ, ಬಟ್ ಆಮೇಲೆ ಒಂದು 2-3 ಡೇಸ್ ಗ್ಯಾಪ್ ಆದ್ಮೇಲೆ ಮತ್ತೆ ಶುರು ಮಾಡ್ತಾರೆ.
ಮತ್ತೆ ಸ್ಟಾರ್ಟ್ ಮಾಡ್ತಾರಾ? ಮತ್ತೆ ಕಂಟಿನ್ಯೂಸ್ ಆಗಿರುತ್ತಾ?
ಕಂಟಿನ್ಯೂಸ್.
ನಾವಿನ್ನೂ ಹಾಲ್ ಒಳಗಡೆ ಹೋಗಿಲ್ಲ, ಔಟ್ಸೈಡಲ್ಲೇ ಇದ್ದೀವಿ. ಇಲ್ಲಿ ಔಟ್ಸೈಡಲ್ಲೇ ಒಂದಷ್ಟು ಐಟಮ್ಸ್ನ ಸೇಲ್ಗೆ ಅಂತ ಇಟ್ಟಿದ್ದಾರೆ. ನೋಡಿ, ನನ್ನ ಮಗ ಮನೆಯಿಂದ ಹೊರಡ್ಬೇಕಾದ್ರೆ ನಾನು ಬರಲ್ಲ ಬರಲ್ಲ ಅಂತ ಹೇಳ್ತಿದ್ನಲ್ವ, ಇಲ್ಲಿ ನೋಡಿ ಬಂದ ತಕ್ಷಣ ಅವನ ಐಟಮ್ಸ್ಗಳೆಲ್ಲ ಇಲ್ಲಿ ಫಸ್ಟ್ ಅವನ ಕಣ್ಣಿಗೆ ಬಿತ್ತು. ಒಂದಷ್ಟು ಬುಕ್ಸ್ಗಳು ಇಟ್ಟಿದ್ದಾರೆ, ಹಾಗೆಯೇ ಮಕ್ಕಳು ಆಟ ಆಡೋದಕ್ಕೆ ಬೇಕಾಗಿರುವಂತಹ ಎಲ್ಲ ಟಾಯ್ಸ್ಗಳು ಕೂಡ ಎಂಟ್ರೆನ್ಸನ್ನೇ ಇಟ್ಬಿಟ್ಟಿದ್ದಾರೆ.
ಈ ಎಂಟ್ರೆನ್ಸಲ್ಲೇ ಇದನ್ನೆಲ್ಲ ಇಟ್ಟಿರೋದ್ರಿಂದ ಮಕ್ಕಳುಗಳು ಫಸ್ಟ್ ಅಟ್ರಾಕ್ಟ್ ಆಗಿಬಿಡ್ತಾರೆ ಇಲ್ಲಿ ಬಂದ ತಕ್ಷಣ, ಇದು ಬೇಕು ಅದು ಬೇಕು ಅಂತ ಹೇಳಿ. ಹಾಗೆಯೇ ಡೋರ್ಗೆ ಹಾಕುವಂತಹ ಒಂದು ಭತ್ತದ ರೀತಿಯ ತೋರಣ ಬರುತ್ತಲ್ಲ, ಅದನ್ನು ಕೂಡ ಇಟ್ಟಿದ್ರು. ಇದಕ್ಕೆ ಒಂದು ಪೀಸ್ಗೆ 250 ರುಪೀಸ್ನ ಹೇಳಿದ್ರು ಅವರು. ನನಗೆ ನಮ್ಮನೆ ಹತ್ರ ಡೋರಲ್ಲಿ ಹಾಕೋದಕ್ಕೆ ಆಪ್ಷನ್ ಇಲ್ಲ, ಯಾಕಂದರೆ ಅದು ಸೇಫ್ ಡೋರ್ ಬೇರೆ ಬಂದಿದೆ. ಹಾಗಾಗಿ ಅದ್ರಲ್ಲಿ ಹಾಕಿ ತೊಗೊಳಕ್ಕೆ ಹೋಗಲಿಲ್ಲ ನಾನು. ಈಗ ಹಾಗೆಯೇ ಒಂದು ರೌಂಡು ಎಂಟ್ರೆನ್ಸಲ್ಲೇ ಸ್ವಲ್ಪ ಮನೆಗೆ ಬೇಕಾದಂತಹ kitchen ಐಟಮ್ಸ್ಗಳು ಹಾಗೆಯೇ ಸ್ಟೇಷ್ನರಿ ಐಟಮ್ಸ್ ಕೂಡ ಹಾಕಿದ್ರು. ಈ ಕೂಂಬು ಹಾಗೆಯೇ ಕಿಚನ್ಗೆ ಏನೇನು kitchen ಆಕ್ಸೆಸರೀಸ್ ಏನೇನಿರುತ್ತೋ ಅದನ್ನೆಲ್ಲನೂ ಕೂಡ ಇಲ್ಲಿ ಇಟ್ಟಿದ್ರು ಎಂಟ್ರೆನ್ಸಲ್ಲೇ. ಸೊ ಇದನ್ನು ಕೂಡ ಆರಾಮಾಗಿ ನಾವು ಶಾಪ್ ಮಾಡ್ಬೋದು. ಈಗ ನಾವು ಒಳಗಡೆ ಹೊರಟ್ವಿ. ಒಳಗಡೆ ಅಂತೂ ತುಂಬಾ ಚೆನ್ನಾಗಿದೆ, ನೀಟಾಗಿ ಜೋಡಿಸಿದ್ದಾರೆ ಎಲ್ಲ ಐಟಮ್ಸ್ನು ಕೂಡ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಚೌಟ್ರಿ ಆಗಿರೋದ್ರಿಂದ ತುಂಬಾ ದೊಡ್ಡದಿದೆ ಇದು. ಹಾಗಾಗಿ ಎಲ್ಲೂ ಕೂಡ ಗಜಿಬಿಜಿ ಅನ್ನೋ ಥರ ಇರಲಿಲ್ಲ, ಎಲ್ಲನೂ ನೀಟಾಗಿ ಜೋಡಿಸಿದ್ರು. ನಮಗೆ ಎಂಟ್ರೆನ್ಸಲ್ಲೇ ಫಸ್ಟ್ ಕಾಣಿಸಿದ್ದು ಬ್ರ್ಯಾಂಡೆಡ್ ಶೂಗಳು. ಇದು 60 to 70% ಆಫರಲ್ಲಿದೆ. ಎಲ್ಲ ಥರ ಕಲರ್ಸು, ಎಲ್ಲ ಥರ ವೆರೈಟಿ ಶೂಸ್ಗಳು ಇತ್ತು ಇಲ್ಲಿ. ನೀವಿಲ್ಲಿ ಸ್ಪೋರ್ಟ್ಸ್ ಹಾಗೆ ಫಾರ್ಮಲ್ ಶೂಗಳನ್ನು ಪರ್ಚೇಸ್ ಮಾಡ್ಬೋದು. ಎಲ್ಲ ಶೂಗಳು ಹಾಗೆ ಸ್ಲಿಪ್ಪರ್ಸ್ಗಳ ಮೇಲೆ 60 to 70% offer ಇದೆ. ಹಾಗೆಯೇ ನಿಮಗೆ ಎಲ್ಲ ಥರ ವೆರೈಟಿ ಸೈಜ್ಗಳು ಸಿಗುತ್ತೆ. ಇಲ್ಲಿ ಒಂದೇ ಕಾಮನ್ ಸೈಜ್ ಅಂತ ಏನಿಲ್ಲ, ಎಲ್ಲ ವೆರೈಟಿ ಸೈಜ್ಗಳನ್ನು ಕೂಡ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ನೀವಿಲ್ಲಿ ಬಂದಾಗ ಮಿಸ್ ಮಾಡದೆ ಈ ಶೂ ಹಾಗೆ ಸ್ಲಿಪ್ಪರ್ಸ್ಗಳನ್ನು ನಿಮಗೆ ನೆಸೆಸಿಟಿ ಇದ್ದರೆ ಮಿಸ್ ಮಾಡದೆ ಪರ್ಚೇಸ್ ಮಾಡಿ.
ಈಗ
ನಾವು clothes ಸೆಕ್ಷನ್ ಹತ್ರ ಹೋದ್ವಿ. ಇಲ್ಲಿ ಎಲ್ಲ ಬ್ರ್ಯಾಂಡೆಡ್ ಟೀ ಶರ್ಟ್ಗಳು ಹಾಗೆ ಶರ್ಟ್ಗಳು ತುಂಬಾ ಕಲರ್ಫುಲ್ಲಾಗಿ ಚೆನ್ನಾಗಿದೆ. ಎಲ್ಲ ಟೀ ಶರ್ಟ್ಗಳ ಮೇಲೆ 200 to 250 rupees ಅಷ್ಟೇ ಚಾರ್ಜ್ನ ಮಾಡಿದ್ದಾರೆ. ಒಂದು ರೀತಿ ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ವೇರ್ ಮಾಡೋದಕ್ಕೆ ಒಂದು ರೀತಿ ಕಂಫರ್ಟಬಲ್ ಅಂತ ಅನಿಸುತ್ತೆ. ಹಾಗಾಗಿ ನಾನೊಂದಷ್ಟು ಕಲರ್ಸ್ಗಳನ್ನ ನೋಡ್ತಾ ಇದ್ದೆ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಹೇಳಿ. ಈ ಎಲ್ಲ ಟೀ ಶರ್ಟ್ಗಳು ಕೂಡ ನಿಮಗೆ 200ರಿಂದ 250 ರುಪೀಸಲ್ಲೇ ಸಿಕ್ಬಿಡುತ್ತೆ. ಟೀ ಶರ್ಟ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ಏಕೆಂದರೆ ಅದ್ರ ಮೇಲಿನ ಪ್ರಿಂಟ್ ಅಂತೂ ಒಂದು ರೀತಿ ತುಂಬಾ ಚೆನ್ನಾಗಿದೆ. ನೋಡಿ, ಈಗ ನೋಡ್ತಿದ್ದೀರಲ್ಲ, ಈ ಟೀ ಶರ್ಟ್ ಬೆಲೆ 499 ರುಪೀಸ್. ಆದರೆ ಇದು ನಮಗೆ ಆಫರಲ್ಲಿ ಸಿಗ್ತಾ ಇರೋದು ಜಸ್ಟ್ 200 ರುಪೀಸ್ಗೆ. ವರ್ತ್ ಅಂತ ಅನ್ನಿಸ್ತು ನನಗೆ ತುಂಬ.
ಇಲ್ಲಿ
ನಾನೊಂದಷ್ಟು ಶಾರ್ಟ್ಸ್ಗಳನ್ನ ತೊಗೊಂಡೆ, ನಮ್ಮ ಮನೆಯವ್ರಿಗೆ daily ವೇರ್ಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಹಾಗೆಲ್ಲೇ ಇಲ್ಲಿ ಇನ್ನೊಂದು ಸೆಕ್ಷನಲ್ಲಿ ಒಂದಷ್ಟು ವ್ಯಾನಿಟಿ ಬ್ಯಾಗ್ಸ್ಗಳನ್ನ ಹಾಕಿದ್ರು. ಒಂದು ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಈ ವ್ಯಾನಿಟಿ ಬ್ಯಾಗ್ 1299. ಇದೆಲ್ಲ ನಮಗೆ ಜಸ್ಟ್ 500 600 ರುಪೀಸ್ಗೆ ಆಫರಲ್ಲಿ ಸಿಗ್ತಾಯಿತ್ತು. ಹಾಗೆಯೇ ಒಂದಷ್ಟು ಜಿಮ್ ಬ್ಯಾಗ್ಸ್ಗಳು, ಹಾಗೆಯೇ ಸ್ಕೂಲ್ ಮಕ್ಕಳುಗಳಿಗೆ ಅಂತ ಹೇಳಿ ಆ ಮಕ್ಕಳಿಗೆ ಯೂಸ್ ಆಗುವಂತಹ ಸ್ಕೂಲ್ ಬ್ಯಾಗ್ಸ್ಗಳು, ಈ ರೀತಿ ಪ್ರತಿಯೊಂದು ಕೂಡ ಚೆನ್ನಾಗಿತ್ತು ಇಲ್ಲಿ. ನೋಡಿರಿ, ಬ್ರ್ಯಾಂಡೆಡ್ ಟ್ರ್ಯಾಕ್ ಸೂಟ್ಗಳೆಲ್ಲ ಒಂದಕ್ಕೆ 500 ರುಪೀಸ್ ಇತ್ತು. ನೆಕ್ಸ್ಟ್ ಇಲ್ಲಿ ಒಂದಷ್ಟು ಹೆಣ್ಮಕ್ಳಿಗೆ ಇಷ್ಟ ಆಗುವಂತಹ ಒಂದಷ್ಟು ಅವ್ರದ್ದು ವ್ಯಾನಿಟಿ ಬ್ಯಾಗ್ಸ್ಗಳೆಲ್ಲ ಇತ್ತು. ಒಂದು ವ್ಯಾನಿಟಿ ಬ್ಯಾಗ್ 300 ರುಪೀಸ್ನ ಚಾರ್ಜ್ ಮಾಡಿದರು. ಹಾಗೆಯೇ ಸ್ನ್ಯಾಕ್ಸ್ ಬ್ಯಾಗು, ಹಾಗೆಯೇ ಲೇಡೀಸ್ ಜಾಕೆಟು ಜಸ್ಟ್ 500 ರುಪೀಸ್ಗೆ ಇತ್ತು. ತುಂಬಾ ಕಲರ್ಸ್ ಕಲೆಕ್ಷನ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಒಂದು ರೀತಿ ಮೆಟೀರಿಯಲ್ ಎಲ್ಲ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಬಟ್ ಒಂದು ಡ್ರಾಬ್ಯಾಕ್ ಏನಂತಂದರೆ ಇಲ್ಲಿ ಎಷ್ಟು ಹುಡುಕಿದ್ರು ನನ್ನ ಸೈಜ್ ಅಂತೂ ಸಿಕ್ಕಲೇ ಇಲ್ಲ.
ಆದರೆ
ನನಗೆ ಈ ಜಾಕೆಟ್ ಅಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಇದ್ರ ಪ್ರೈಸ್ ಬಂದು 1399, ಆದರೆ ಅವ್ರ ಆಫರಲ್ಲಿ ಸಿಗ್ತಾ ಇರೋದು ಜಸ್ಟ್ 500 ರುಪೀಸ್ಗೆ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈ ಚಳಿಗಾಲಕ್ಕೆ ಮಳೆಗಾಲಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು ಇದು. ಮಕ್ಕಳಿಗೆಲ್ಲ, ಮಕ್ಕಳ ಸೈಜೆಲ್ಲ ತುಂಬಾ ಜಾಸ್ತಿ ಇದೆ. ಆಮೇಲೆ ಇವಾಗ ನಾವು ಮೆನ್ಸ್ ಜೀನ್ಸ್ ಪ್ಯಾಂಟ್ ಹತ್ರ ಬಂದ್ವಿ. ಇಲ್ಲಿ ಜೀನ್ಸ್ ಕಲೆಕ್ಷನ್ಸು ತುಂಬಾ ಇದೆ, ತುಂಬಾ ಕಲೆಕ್ಷನ್ಸ್ ಇದೆ ಮಾತ್ರ. ನಾನು ನೋಡ್ತಾ ಇದ್ದೆ, ಹಾಗೆಯೇ ಲೇಡೀಸ್ ಸೆಕ್ಷನಲ್ಲಿ ನೋಡ್ತಾ ಇದ್ದೆ, ನನ್ನ ಸೈಜ್ದು ಏನಾದ್ರು ಜೀನ್ಸ್ ಸಿಗುತ್ತಾ ಅಂತ ಹೇಳಿ. ಇದೆಲ್ಲ ಜಸ್ಟ್ ನಮಗೆ 300 400 ರುಪೀಸಲ್ಲೇ ಸಿಗ್ತಾಯಿತ್ತು. ಬಟ್ ಈ ಕ್ಲಾತ್ ಎಲ್ಲ ಫುಲ್ ಬ್ರ್ಯಾಂಡೆಡ್ ಐಟಮ್ಸ್ಗಳೇ, ಚೆನ್ನಾಗಿತ್ತು ಎಲ್ಲವೂ. ಬಟ್ ನನ್ನ ಸೈಜ್ ಅಂತೂ ಇಲ್ಲೂ ಸಿಕ್ಕಲಿಲ್ಲ. ಈಗ ನಾನು ವುಮೆನ್ಸ್ ಸ್ವೆಟ್ ಶರ್ಟ್ ಹತ್ರ ಬಂದಿದ್ದೆ. ಇಲ್ಲಂತೂ ಕಲೆಕ್ಷನ್ಸ್ ಕಲರ್ ತುಂಬಾ ಚೆನ್ನಾಗಿತ್ತು. ಅಲ್ಲೂ ಕೂಡ ನೋಡಿದೆ, ಎಷ್ಟು ಸಾಫ್ಟಾಗಿ ಮೆಟೀರಿಯಲ್ ತುಂಬಾ ಚೆನ್ನಾಗಿತ್ತು. ಚೆನ್ನಾಗಿದೆ, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಅದರಿಂದ ಮುಂದೆ ಒಂದಷ್ಟು ನೈಟಿಗಳು ಹಾಗೆಯೇ ಕುರ್ತೀಸ್ಗಳನ್ನ ಹಾಕಿದ್ದಾರೆ. ಇಲ್ಲೂ ಅಷ್ಟೇ ನೈಟೀಸ್ ಎಲ್ಲ ಒಂದು ಸ್ವಲ್ಪ ನೋಡೋಣ ಅಂತ ಅಂದ್ಕೊಂಡೆ, ಏಕೆಂದರೆ ಜಸ್ಟ್ 200 ರುಪೀಸ್ ಅಷ್ಟೇ ಒಂದು ನೈಟಿ. ಅದು ಬ್ರ್ಯಾಂಡೆಡ್ ಕ್ಲೋತ್ ಆಗಿರೋದ್ರಿಂದ ತುಂಬಾ ಸಾಫ್ಟ್ ಆಗಿದೆ, ಹಾಗೆಯೇ ಕಲರ್ಫುಲ್ ಕಲೆಕ್ಷನ್ಸ್ ಇದೆ. ಹಾಗಾಗಿ ನೋಡಿದೆ, ಬಟ್ ಲೆಂತ್ ತುಂಬಾ ಕಡಿಮೆ ಇತ್ತು ನನಗೆ. ಹಾಗಾಗಿ ನಾನು ಇದನ್ನು ಕೂಡ ಪರ್ಚೇಸ್ ಮಾಡಲಿಲ್ಲ. ಆದರೆ ನೆಕ್ಸ್ಟು 300 ರುಪೀಸ್ ಇತ್ತು ಒಂದು ಕುರ್ತೀಸ್ಗಳು. ಇದು ಕೂಡ ಚೆನ್ನಾಗಿತ್ತು ಕುರ್ತೀಸ್ಗಳು. ಕುರ್ತೀಸ್ಗಳು ತೊಗೋಬೋದಿತ್ತು, ಬಟ್ ನನ್ನ ಹತ್ರ ತುಂಬಾ ಕುರ್ತೀಸ್ ಇದೆ, ಹಾಗಾಗಿ ಅದನ್ನು ಕೂಡ ತೊಗೊಳ್ಳಿಲ್ಲ. ಬಟ್ ಆಫರ್ ಅಂತೂ ಎಲ್ಲವೂ ಚೆನ್ನಾಗಿದೆ. ಅವರು ಪ್ರೈಸ್ ಜೊತೆಗೆ ವಿತ್ ಸೈಜ್ನು ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ ಸೈಜು ಯಾವ ಪ್ರೈಸ್ಗೆ ಸಿಗುತ್ತೆ ಅಂತ ಹೇಳಿ. ಸೊ ಚೆನ್ನಾಗಿದೆ, ಅಂದರೆ ನೀಟಾಗಿ ಮೈಂಟೈನ್ ಮಾಡಿದ್ದಾರೆ ಎಲ್ಲನೂ ಕೂಡ, ಗಜಿಬಿಜಿನ ಥರ ಇಲ್ಲ. ಎಲ್ಲೆಲ್ಲಿ ಯಾವ್ಯಾವ ಕ್ಲಾತು ಯಾವ್ಯಾವ ಸೈಜ್ದು ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲೇ ನೀಟಾಗಿ ಅರೇಂಜ್ ಮಾಡಿದ್ದಾರೆ. ಆರಾಮಾಗಿ ಹುಡುಕಿ ತೊಗೋಬೋದು. ಸೊ ಹಾಗೆಯೇ ನಾನು ನಮ್ಮ ಮನೆಯವ್ರಿಗೆ ಫಾರ್ಮಲ್ ಪ್ಯಾಂಟ್ ಏನಾದ್ರು ತೊಗೋಬೋದಾ ಅಂತ ನೋಡ್ತಾ ಇದ್ದೆ. ನೋಡಿ, ಇದೆಲ್ಲ 1299. ಇದು ನಮಗೆ ಆಫರಲ್ಲಿ ಜಸ್ಟ್ 600 ರುಪೀಸ್ಗೆ ಸಿಗುತ್ತೆ. ತುಂಬಾ ಬ್ರ್ಯಾಂಡೆಡ್ ಕ್ಲಾತ್ಸ್ಗಳು ಇಷ್ಟು ಕಡಿಮೆಗೆ ಸಿಗೋದು ತುಂಬಾ ಖುಷಿ ಅಂತ ಅನಿಸುತ್ತೆ. ಚೆನ್ನಾಗಿತ್ತು ಎಲ್ಲ ಐಟಮ್ಸ್ಗಳು ಕೂಡ. ಈಗ ನಾನು ಫಾರ್ಮಲ್ ಶರ್ಟ್ನ ನೋಡ್ತಾ ಇದ್ದೆ. ಒಂದು ಫಾರ್ಮಲ್ ಶರ್ಟು 400 ರುಪೀಸ್ ಇದೆ. ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಒಂದೊಂದಾಗಿ ನೋಡೋಣ ತೊಗೊಳ್ಳೋಣ ಅಂತ ಹೇಳಿ ಸೈಜ್ನ ನೋಡ್ತಾನೇ ಇದ್ದರು. ಬಟ್ ಇಲ್ಲಿ ಒಂದೇನಂತಂದರೆ ನಮಗೆ ಬೇಜಾರಾಗಿದ್ದು ಕರೆಕ್ಟ್ ಸೈಜು ಸಿಗ್ತಾ ಇರಲಿಲ್ಲ. ನಮ್ಮ ಮನೆಯವ್ರಿಗೆ ಒಂದು ದೊಡ್ಡದು ಅನ್ಸೋದು, ಒಂದು ಚಿಕ್ಕದು ಅನ್ಸೋದು, ತುಂಬಾ ಹಾಕಿ ಹಾಕಿ ನೋಡಿದ್ರು, ಯಾಕೋ ಅವ್ರಿಗೆ ಯಾವುದೂ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಕೊನೆಗೆ ಅದನ್ನೆಲ್ಲ ಅಲ್ಲೇ ಇಟ್ಟು ನೆಕ್ಸ್ಟ್ ಮುಂದೆ ಏನಾದರೂ ನೋಡೋಣ ಅಂತ ಹೋದ್ವಿ. ಅಂತೂ ಇದ್ದು ಒಂದಷ್ಟು ಕಲೆಕ್ಷನ್ಸ್ನ ತೊಗೊಂಡ್ವಿ ನಾವು.
ನನ್ನ ಮಗನಿಗೆ ಕೋಪನೇ ಬಂದ್ಬಿಟ್ಟಿತ್ತು, ನನಗಿಲ್ಲಿ ಬೋರ್ ಆಗ್ತಿದೆ, ನೀವು ತುಂಬಾ ಲೇಟ್ ಮಾಡ್ತಾಯಿದ್ದೀರಾ, ಇಷ್ಟನ್ನು ತೊಗೊಳಕ್ಕೆ ಇಷ್ಟು ಟೈಮ್ ಬೇಕಿತ್ತಾ, ಹಾಗೆ ಹೀಗೆ ಅಂತೆಲ್ಲ. ಹಂಗನೂ ಒಂದಷ್ಟು ತನಗೇನಾದ್ರು ಸಿಗುತ್ತೇನೋ ಐಟಮ್ಸು ಅಂತ ನೋಡ್ತಾ ಇದ್ನು ಅಲ್ಲಿ ಇಲ್ಲಿ. ಇಲ್ಲಿ ಮಕ್ಳಿಗೆ ಬೇಕಾದಂತಹ ಒಂದು ಸಾಕ್ಸ್ಗಳು, ಹಾಗೆಯೇ ದೊಡ್ಡವ್ರದ್ದು ಫಾರ್ಮಲ್ ಪ್ಯಾಂಟ್ಗೆ ಹಾಕೊಳ್ಳೋಂತಹ ಲೆದರ್ ಬೆಲ್ಟ್ಗಳು ಎಲ್ಲವೂ ಕೂಡ ಇಟ್ಟಿದ್ದಾರೆ. ಒಂದು ರೀತಿ ಇದು ಮೆನ್ಸ್ಗೆ ಮತ್ತು ಮಕ್ಕಳಿಗೆ ಶಾಪ್ ಮಾಡೋದಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ನಮ್ಮ ಮನೆಯವರು ಒಂದಷ್ಟು ಶಾರ್ಟ್ಸ್ಗಳನ್ನ ನೋಡ್ತಾಯಿದ್ರು. ಈಗ ಅವರಿಬ್ಬರದು ಮುಗೀತು shopping ಎಲ್ಲ. ಈಗ ನಾನು ನಮ್ಮ shopping ಹತ್ರ ಬಂದಿದ್ದೀನಿ ಶಾಪ್ ಮಾಡೋದಕ್ಕೆ ಅಂತ ಹೇಳಿ. ಇಲ್ಲೆಲ್ಲ ಸ್ಯಾರಿ ಕಲೆಕ್ಷನ್ಸ್ ಹಾಕಿದ್ರು. ವಾವ್, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಕಲರ್ಫುಲ್ಲಾಗಿ ಡಿಸೈನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಎಲ್ಲ ಸ್ಯಾರಿಗಳು ಜಸ್ಟ್ 300 ರುಪೀಸ್ ಅಷ್ಟೇ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹೆಂಗಸ್ರಿಗೆ ಹೋದ್ರಂತೂ ಫುಲ್ಲು ಏನು ತೊಗೊಳ್ಳಿ, ಯಾವ ಕಲರ್ ತೊಗೊಳ್ಳಿ, ಯಾವ ಡಿಸೈನ್ ತೊಗೊಳ್ಳಿ ಅಂತ ನಿಜ ತಲೆ ಕೆಟ್ಟೋಗ್ಬಿಡುತ್ತೆ. ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ರೀತಿ ಕಾಟನ್ ಮೆಟೀರಿಯಲ್ ಸ್ಯಾರೀಸ್ಗಳಿತ್ತು, ಹಾಗೆಯೇ ಸಿಂಥೆಟಿಕ್ ಮತ್ತು daily ವೇರ್ ಸ್ಯಾರೀಸ್ಗಳು, ಎಲ್ಲ ಎಲ್ಲ ಥರ ಸ್ಯಾರೀಸ್ಗಳು ಕೂಡ ಜಸ್ಟ್ 300 ರುಪೀಸ್ಗೆ ಕೊಡ್ತಾಯಿದ್ರು ಇಲ್ಲಿ. ಇಲ್ಲೊಬ್ಬರು ತಾತ ಅವ್ರ ಮನೆಗೆ ತೊಗೊಂಡೋಗ್ತಾಯಿದ್ರು ಸ್ಯಾರಿನ. ಅದು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಯಾಕಂದರೆ ಅವ್ರು ತುಂಬ ಹೊತ್ತಿಂದ ನೋಡ್ತಾಯಿದ್ರು ಸ್ಯಾರಿನ, ಇಷ್ಟು ಚೆನ್ನಾಗಿರುತ್ತಲ್ವ, ನನ್ನ ಮನೆಗೆ ತೊಗೊಂಡೋಗ್ಬೇಕು ನಮ್ಮ ಮನೆಯವ್ರಿಗೆ ಅಂತ ಹೇಳಿ. ಅದೊಂಥರ ಖುಷಿ ಕೊಡುತ್ತೆ ನೋಡ್ತಾಯಿದ್ರೆ, ಆ ಏಜಲ್ಲೂ ಆ ತಾತ ತೊಗೊಂಡೋಗ್ತಾ ಇದ್ರಲ್ಲ ಅಂತ ಹೇಳಿ. ಅದಾದಮೇಲೆ ಮುಂದೆ ನಾವು ಸ್ಲಿಪ್ಪರ್ ಕಲೆಕ್ಷನ್ಸ್ ಇತ್ತು. ವಾವ್, ತುಂಬಾ ಚೆನ್ನಾಗಿತ್ತು. ಒಂದು ರೀತಿ ಸ್ಟ್ಯಾಂಡರ್ಡ್ ಕಲರ್ಸ್ಗಳ ಸ್ಲಿಪ್ಪರು ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ. ಸೊ ಇಲ್ಲಿ ನೀವು ಹೋದಾಗ ಮಿಸ್ ಮಾಡದೆ ಈ ಸ್ಲಿಪ್ಪರ್ಸ್ಗಳಾಗಲಿ ಹಾಗೆಯೇ ಸ್ಯಾರೀಸ್ಗಳಾಗಲಿ ಮಿಸ್ ಮಾಡದೆ ತೊಗೊಳ್ಳಿ ನಿಮ್ಗೆ ಇಷ್ಟ ಆದರೆ. ನೋಡಿ, ಸ್ಲಿಪ್ಪರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಫ್ಯಾನ್ಸಿಯಾಗಿ ಚೆನ್ನಾಗಿದೆ. ನನಗಂತೂ ಇದೆಲ್ಲ ತುಂಬಾ ಇಷ್ಟ ಆಯಿತು. ಮಗ ಅಂತೂ ತುಂಬಾ ಉರ್ಕೊಂಬಿಟ್ಟಿದ್ನು, ಯಾಕಂದರೆ ತುಂಬಾ ಲೇಟ್ ಮಾಡಿದ್ನಲ್ವ, ಹಾಗಾಗಿ ಅಲ್ಲಿರೋ ಎಲ್ಲ ಲೇಡೀಸ್ ಐಟಮ್ಸ್ಗಳನ್ನೂ ತೊಗೊಂಡು ಸ್ಲಿಪ್ಪರ್ಸು ಎಲ್ಲನೂ ಕಮೆಂಟ್ ಪಾಸ್ ಮಾಡ್ತಾಯಿದ್ನು, ಇದು ಹಾಗಿದೆ ಹೀಗಿದೆ ಅಂತೆಲ್ಲ ಹೇಳಿ ಉರ್ಸೋಣ ನಮ್ಮಮ್ಮನ ಅಂತ ಹೇಳಿ. ಬಟ್ ಆದರೆ ನೋಡಿ ಅಮ್ಮ ಇಲ್ಲಿ ಏನೋ ಕಡ್ಡಿ ಸಿಕ್ಸ್ಬಿಟ್ಟಿದ್ದಾರೆ, ಇದಕ್ಕೆ ಈ ಥರನೂ ಹಾಕೋತಾರೆ ನಮ್ಮ, ಆ ಥರ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ನಾನು ಹೇಳ್ತಿದ್ದೆ, ಮುಂದೆ ನಿನಗೆ ಗೊತ್ತಾಗತ್ತೆ, ಯೋಚನೆ ಮಾಡಬೇಡ ಈಗಲೇ ಅಂತ. ಅದಾದಮೇಲೆ ನಾನೀಗ ಲಾಸ್ಟಲ್ಲಿ ಫೈನಲಾಗಿ ಸ್ಯಾರಿ ತೊಗೊಳ್ಳೋಣ ಒಂದು ಅಂತ ಹೇಳಿ ನೋಡ್ತಾ ಇದ್ದೀನಿ, ಯಾವ ಕಲರ್ಸ್ ಚೆನ್ನಾಗಿದೆ ಅಂತ ಹೇಳಿ. ನನ್ನ ಮಗ ಯಾವುದೇ ಕಾರಣಕ್ಕೂ ಮೇಳಗೆ ಗಂಡಸರು ಬರಬೇಡಿ ಅಂತೆಲ್ಲ ಹೇಳ್ತಾ ಇದ್ನು ವೀಡಿಯೋದಲ್ಲಿ. ನಾನು ಒಂದಷ್ಟು ನೋಡ್ತಾ ಇದ್ದೆ, ಏಕೆಂದರೆ ಎಲ್ಲವೂ ಚೆನ್ನಾಗಿದೆ, ಕಲರ್ಸು ಡಿಸೈನ್ಸು ಎಲ್ಲ. 300 ರುಪೀಸ್ಗೆ ಇಷ್ಟು ಚೆನ್ನಾಗಿದೆಯಲ್ಲ, ಯಾವುದಾದ್ರೂ ಒಂದು ತೊಗೊಂಡೋಗೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಅಂತೂ ಇಂತೂ ಫೈನಲ್ ಆಗಿ ಒಂದು ಪಿಂಕ್ ಕಲರ್ ಸ್ಯಾರಿನ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಅದ್ರ ಜೊತೆಗೆ ನೋಡಿ ಇಲ್ಲೊಂದು ಯೆಲ್ಲೋ ಕಲರ್ ತುಂಬಾ ಚೆನ್ನಾಗಿತ್ತು. ಅದನ್ನು ಎತ್ಕೊಂಡು ಎಷ್ಟು ಆಟಾಡಿಸ್ತಿದ್ನು ಗೊತ್ತಾ ನನ್ನ ಮಗ, ಕೊಡೋ ನೋಡ್ತೀನಿ ಅದನ್ನು ಅಂತ ಹೇಳಿ ತುಂಬಾ ಆಟ ಆಡಿಸ್ತಾ ಇದ್ನು. ನೀನು ಹಿಂಗೆ ಲೇಟ್ ಮಾಡಿದ್ರೆ ಮನೆಗೆ ಹೋಗೋದು ಲೇಟ್ ಆಗುತ್ತೆ ಅಂತ ಫೈನಲಿ ಕೊಟ್ಟನು. ಅದೊಂಥರ ಚೆನ್ನಾಗಿತ್ತು ಸ್ಯಾರಿ, ಯೆಲ್ಲೋ ಕಲರು. ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬಾರ್ಡರಲ್ಲಿ ಒಂದು ರೀತಿ ಎಲ್ಲ ಥರ ಕಲರ್ದು ಲೀಫ್ ಡಿಸೈನ್ ಕೊಟ್ಟಿದ್ದಾರೆ, ಗ್ರೀನು, ಪಿಂಕು, ಬ್ಲೂ ಆ ಥರ ಎಲ್ಲ. ಅಂದರೆ ಅದು ಸೆರ್ಗಲ್ ಬರುತ್ತೆ ಆ ಡಿಸೈನು. ಹೋಲ್ ಸ್ಯಾರಿ ಪ್ಲೈನ್ ಇದೆ, ವಿತ್ ಬಾರ್ಡರ್ ಇದೆ. ಅದೊಂಥರ ಯೆಲ್ಲೋ ಕಲರ್ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆಮೇಲೆ ನನ್ನ ಹತ್ರ ಯಾವ ಕಲರ್ ಇಲ್ಲ ಅದನ್ನು ನೋಡಿ ತೊಗೊಳ್ಳೋಣ ಅಂತ ಹೇಳಿ ಒಂದು ಪಿಂಕ್ ಕಲರ್ ಸ್ಯಾರಿ ಮತ್ತು ಗ್ರೀನ್ ಕಲರ್ ಬಾರ್ಡ್ರ್ ಇತ್ತು. ಫೈನಲಿ ನಾನು ಅದನ್ನು ಸೆಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾಯಿದ್ದೀನಿ, ಬಿಲ್ ಮಾಡಿಸೋಣ ಅಂತ ಹೇಳಿ. ನೋಡಿ ಇಷ್ಟು ದೊಡ್ಡದಾಗಿ ಚೆನ್ನಾಗಿದೆ. ಇಲ್ಲೆಲ್ಲ ಫುಲ್ಲು ಲೇಡೀಸ್ ಕಲೆಕ್ಷನ್ಸ್ ಇದೆ. ಇಲ್ಲೆಲ್ಲ ಪೂರ್ತಿ ಶೂಸ್ಗಳು, ಮೆನ್ಸ್ ವೇರ್ clothes ಗಳು ಈ ಥರ ಎಲ್ಲ ಚೆನ್ನಾಗಿಟ್ಟಿದ್ದಾರೆ ಕಲೆಕ್ಷನ್ಸ್ನೆಲ್ಲ. ಸೊ ಫೈನಲಿ ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ. ಈಗ ಹೋಗಿ ಬಿಲ್ ಮಾಡಿಸೋಣ.
ಇಷ್ಟನ್ನ ತಗೊಳಕ್ಕೆ ನೋಡಿ ಎಷ್ಟು ಟೈಮ್ ತಗೊಂಡವ್ರೆ ಅಂತ. ಹೇಳಕ್ ಕರ್ಕೊಂಡ್ ಬರ್ತೀನಿ ಅಂದ್ರೆ ನಾನಂತೂ ಬರಲ್ಲ. ಹೊಡೆದ್ರು ಚಚ್ಚಿದ್ರು ನಾನಂತೂ ಬರಲ್ಲ.
ನೋಡಿದ್ರಲ್ಲ ಅವನು ಹೇಗೆ ಹೇಳಿ ಹೊರಟೋದ ಅಂತ. ಅವನಿಗಂತೂ ಬಿಲ್ ಮಾಡಿಸ್ಕೊಂಡು ಎಷ್ಟೊತ್ತಿಗೆ ನಾನು ಹೊರಗಡೆ ಹೋಗ್ತೀನಿ ಅಂತ ಕಾಯ್ತಾ ಇದ್ನು. ಅವ್ನು ಆ್ಯಕ್ಚುಲಿ ಮನೇಲಿದ್ದರೆ ಆರಾಮಾಗಿ ಟಿವಿ ನೋಡಿಕೊಂಡು ಅದು ಇದು ಮಾಡ್ಕೊಂಡಿರ್ಬೋದು ಅಂತ ಅಂತ ಇದ್ನು. ಬಟ್ ನನಗೆ ನಾವು ಏನಾದರೂ ಅಲ್ಲಿ ಲೇಟ್ ಆಗಿಬಿಟ್ರೆ ಒಬ್ಬರನ್ನೇ ಹೆಂಗೆ ಮನೇಲಿ ಬಿಡೋದು ಅಂತ ಒಂದು ಸ್ವಲ್ಪ ಭಯದಿಂದ ಕರ್ಕೊಂಡೋಗಿದ್ದೆ ಅವನ್ನ ಬಾ ಅಂತ ಹೇಳಿ. ಅವನು ವೀಡಿಯೋ ಪೂರ್ತಿ ನನ್ನ ಎದುರುಗಡೆ ಬಂದು ಬಂದು ನಾನು ಶೂಟ್ ಮಾಡ್ಬೇಕಾದ್ರೆ ಹೇಳ್ತಿದ್ದೆ, ಯಾರು ಕೂಡ ಈ ಮೇಳಕ್ಕೆ ಬರಬೇಡಿ ಬರಬೇಡಿ ಅಂತ ಹೇಳಿ. ಕೊನೆಗೂ ಫೈನಲ್ ಆಗಿ ಹೊರಗಡೆ ಬಂದ್ವಿ, ಬಿಲ್ಲೆಲ್ಲ ಮಾಡಿಸ್ಕೊಂಡು ಇವಾಗ ಇನ್ನೇನು ಹೊರಟಿದ್ದೀವಿ. ಇಲ್ಲಿ ನಾನು ಏನೇನೆಲ್ಲ ಶಾಪ್ ಮಾಡಿದೆ, ಹಾಗೆಯೇ ಈ ಮೇಳ ಎಲ್ಲ ಮುಗಿದ್ಮೇಲೆ ನಾವು ಎಲ್ಲಿಗೆ ಹೋಗಿದ್ವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಅಂತೂ ಇಂತೂ ಮೇಳಕ್ಕೆ ಬಂದು ಎಲ್ಲ ಮುಗೀತು ನೋಡಿ. ನಮಗೆ ಕೆಲವೊಂದು ಐಟಮ್ಸ್ನ ಮಾತ್ರ ತಗೊಂಡ್ವಿ.
ಏನ್ ಮುಗೀತ? ನಂಗ್ ಮಾತ್ರ ಏನೋ ಕೊಡಿಸ್ಲಿಲ್ಲ.
ಅವನು ಕೋಪ ಬಂದ್ಬಿಟ್ಟಿದೆ, ನನಗೆ ಮಾತ್ರ ಏನು ಕೊಡಿಸ್ಲಿಲ್ಲ ಅಂತ ಹೇಳಿ. ಅಂದರೆ ಅವನಿಗೆ ಯೂಸ್ ಆಗೋಂಥದ್ದು ಜರ್ಕಿನ್ ಆ ಥರ ತೊಗೊಂಡೆ. ಅವ್ನಿಗೇನಂದರೆ ಟಾಯ್ಸ್ ಬೇಕು ಆಟ ಆಡೋದಕ್ಕೆಲ್ಲ. ಸೊ ಮನೇಲಿ ಬೇಕಾದಷ್ಟು ಟಾಯ್ಸ್ ಇದೆ, ಅವ್ನಿಗೆ ಎಷ್ಟು ಕೊಡ್ಸಿದ್ರು ಸಮಾಧಾನ ಆಗಲ್ಲ, ಅದೇ ಥರನೇ ಕೇಳ್ತಿರ್ತಾನೆ. ಸೊ ಅಂತೂ ಇಂತೂ ಇವತ್ತಿನ ಮೇಳ ಮುಗಿದಿದೆ. ಪರವಾಗಿಲ್ಲ, ಓಕೆ. ಬ್ರ್ಯಾಂಡೆಡ್ clothes ಮೇಲೆಲ್ಲ ಚೆನ್ನಾಗಿ ಹಾಕಿದ್ದಾರೆ. ಮೇಯ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲನೂ ಕೂಡ. ಎಲ್ಲ ಒಂದೇ ಕಡೆ ಗುಡ್ಡೆ ಹಾಕಿ ಆ ಥರ ಎಲ್ಲ ಏನೂ ಇಲ್ಲ. ಸೊ ಚೆನ್ನಾಗಿ ಅನ್ನಿಸ್ತು. ಈ ವ್ಲಾಗ್ ನಿಮ್ಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅಂತ ತಪ್ಪದೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮುಂದೆ ಬರುವ ಮತ್ತಷ್ಟು ವೀಡಿಯೋಗಳನ್ನ ನೋಡಿ. Thanks for watching. Please subscribe my YouTube channel Bhuvisvlog.